ನಮಸ್ಕಾರ ಗೆಳೆಯರೇ, ನಾಡಿನ ಎಲ್ಲ ಸಮಸ್ತ ಜನತೆಗೂ ದಸರಾ ಹಬ್ಬದ ಹಾಗೂ ಆಯುಧ ಪೂಜೆಯ ಆರ್ಥಿಕ ಶುಭಾಶಯಗಳು. ಇವತ್ತು ನಾಡಿನ ಎಲ್ಲ ಜನರು ಸಹ ಆಯುಧ ಪೂಜೆಯನ್ನು ಮಾಡುತ್ತಿದ್ದಾರೆ. ನಮ್ಮ ಮನೆಯಲ್ಲೂ ನಾವು ಆಯುಧ ಪೂಜೆಯನ್ನು ಮಾಡುತ್ತಿದ್ದೇವೆ ಗೆಳೆಯರೇ. ಎಲ್ಲರೂ ಬನ್ನಿ ಪೂಜೆಗೆ. ಏನೇ ಪೂಜೆ ಮಾಡ್ಲೇನು? ಎಲ್ಲ ಮಾಡಿದ್ದಾತಲ್ಲ ಅಲಂಕಾರನ? ಹ್ಞೂ ಕಣತೆ, ಎಲ್ಲ ಅಲಂಕಾರ ಎಲ್ಲ ಮಾಡಿದ್ದಾತು. ಹ್ಞೂ, ಪಲ್ಲಾರನು ರೆಡಿ ಮಾಡಿದ್ದಾತು. ಇನ್ನೇನ್ ಪೂಜೆ ಮಾಡಿ ಪಲ್ಲಾರ ಹಂಚದಾಟೆ. ಹ್ಞೂ, ಎತ್ತಗೋದಿ ಹುಡುಗ? ಅವನೆಲ್ಲಿ ಒಳಗ್ ಬರ್ತಾನೆ? ಅವನು ಅವನ ಸೈಕಲ್ನ ಹೊರ ನಿಲ್ಸ್ಬಿಟ್ಟು ಅಲಂಕಾರ ಮಾಡ್ತದನ ಅದಕ್ಕೆ ಪೂಜೆ ಮಾಡಕ್ಕೆ. ಹೂವೆಲ್ಲ ಮುಡ್ಸಿ ಅದ ಹತ್ರ ಉಸುರು ಬಳ್ಳಿ ಎಲ್ಲ ತಗೊಂಬಂದನ್ ಕಟ್ಟಕ್ಕೆ. ಹ್ಮ್, ಅಲಂಕಾರ ಮಾಡ್ತದನಲ್ಲಿ. ನೀನೀಗ ಪೂಜೆ ಮಾಡತ್ತೆ, ಆಮೇಲೆ ಹೊರಗೆ ಹೋಗಿ ಅವನ ಕೈಯಲ್ಲೇ ಪೂಜೆ ಮಾಡಿಸು ಸೈಕಲ್ದು. ಇವತ್ತು ಜೊತೆ ಹೋಯ್ದಾನ, ಹಬ್ಬದ ದಿವಸನೂ ಮನೆಗಿರೋದಿಲ್ಲಲ್ಲ. ಆ ಬಿಡ್ದಿಂದ ಬಿಡಪ್ಪ, ಹಬ್ಬದ ದಿವಸ ಇವತ್ತು ಆಯ್ ಪೂಜೆ ಮೈ ಕೈ ತೊಕ್ಕೊಂಡು ಪೂಜೆ ಮಾಡೋಣ ಗೊಣಸಾಗಿ ಅನ್ನೋದ್ ಬಿಟ್ಟು ಸುತ್ತರೇಕ್ ಹೋಕನ್ ಮಾರಾಯ. ಏನ ಕಾಣತ್ತೆ ಈ ಮಾವಯ್ಯ ಬೆಳಗ್ಗೆನೆ ಹೋದು ದಿನ್ನೂ ಬಂದಿಲ್ಲ. ನಾನು ನೀರ್ ಕಸವಲ್ಲಿ ನೀರ್ ಹಾಕಿ ನೀರ್ ತೋಡಿಟ್ಟಿದ್ದೆ, ಬಂದು ಮೈ ತೊಕ್ಕಂತತಿ ಅಂತಂದು ಇಟ್ಟತ್ತಾದ್ರೂ ಬಂದಿಲ್ಲಪ್ಪ. ನಿಮ್ಮ ಮಾವಯ್ಯನ ಹಬ್ಬದ ದಿವಸ ಮನೆಗೆ ಇದ್ಬಿಟ್ರೆ ಮುಗ್ದೆ ಹೋದ್ ಕತೆ. ಅದೆಲ್ಲಿ ಯಾರ ಹತ್ರ ಬೆಟ್ಟಿಂಗ್ ಆಡ್ಕೊಂತ ಕುತ್ಕೊಂಡಂತ ಗೊತ್ತಿಲ್ಲ ಬಿಡು. ಸರಿ ಸರಿ, ಆ ಮಾವಯ್ಯ ಯಾವಾಗ ಬಂದು ಮೈ ತಕೊಂಡ್ ಪೂಜೆ ಮಾಡ್ಲಿ. ಇವಾಗ ನೀನ್ ಮಾಡು ಪೂಜೆನ, ನಾನು ಅಡಿಗೆ ಮಾಡಕ್ ಹೋಗ್ತೀನಿ. ಹ್ಞೂ ಸರಿ ಆತು. ಏನ್ ಮಾಡ್ತಿದೀಯ ಅಡಿಗೆನ? ಸ್ವಲ್ಪ ಸ್ವೀಟ್ ಮಾಡೋಣ ಅಂತಂದು ಪಾಯಸ ಮಾಡಕ್ ಇಟ್ಟಿನ ಕಣತೆ. ಪಾಯಸ, ಅನ್ನ, ಸಾರು, ಕೋಸುಂಬರಿ, ಪಲ್ಯ, ಹಪ್ಳ, ಹ್ಞೂ ಇಷ್ಟು ಮಾಡ್ತಾ ಇದೀನಿ. ಹ್ಞೂ ಸರಿ ಸರಿ, ನಾನು ಪೂಜೆ ಮಾಡಿ ಮುಗಿಸ್ತೀನಿ. ಹ್ಞೂ ಆಮೇಲೆ ಹೋಗಿ ಮಾಡು. ಹ್ಞೂ ಸರಿ ಕಣತೆ, ಮಾಡು ಮಾಡು, ಒತ್ತಕತ್ ಪೂಜೆ ಮಾಡು. ಅಮ್ಮ ಮಹಾತಾಯಿ ಚಾಮುಂಡೇಶ್ವರಿ ಕಾಪಾಡಮ್ಮ. ಈ ಮನೆಯಲ್ಲಿ ಯಾವಾಗಲೂ ಸುಖ ಶಾಂತಿ ನೆಮ್ಮದಿ ಐಶ್ವರ್ಯ ನೆಲೆಸುವಂತೆ ಮಾಡು ತಾಯಿ. ಒಳ್ಳೆ ಆಯುರು ಆರೋಗ್ಯ ಆಯಸ್ಸು ಕೊಟ್ಟು ನಮ್ಮೆಲ್ಲರನ್ನು ಕಾಪಾಡು ತಾಯಿ. ಅಮ್ಮ ತಾಯಿ, ಇಲ್ಲಿರುವಂತಹ ಆಯುಧಗಳನ್ನೆಲ್ಲ ಉಪಯೋಗಿಸಿ ನಾವು ಕೆಲಸ ಮಾಡ್ತೀವಮ್ಮ ತಾಯಿ. ಈ ಆಯುಧಗಳಿಂದ ನಮಗೆ ಒಳ್ಳೇದಾಗೋ ಥರ ಮಾಡಮ್ಮ ತಾಯಿ. ಯಾವುದೇ ರೀತಿಯ ಅನಾಹುತಗಳಾಗದ ಹಾಗೆ ತಡೆದು ನಮ್ಮನ್ನು ಕಾಪಾಡು ತಾಯಿ. ಹ್ಞೂ ಬಾರೇ, ನೀನು ಪೂಜೆ ಮಾಡು. ಹ್ಞೂ ಹೋಗಿ, ನೀನು ಪೂಜೆ ಮಾಡು. ಅದೇ ನಾನು ಪ್ರಸಾದನ ರೆಡಿ ಮಾಡ್ಕೊಂಬಂದು ಇಟ್ಟು ಆಮೇಲೆ ಪೂಜೆ ಮಾಡ್ತೀನಿ. ಆ ಹುಡುಗ ಹೊರ ನಿಂತ್ಕೊಳತ್ತೆ, ಸೈಕಲ್ ಅಲಂಕಾರ ಮಾಡ್ತೈತಿ. ಹ್ಞೂ ಹೋಗಿ ಅದಕ್ಕೊಂದು ಇಟ್ಟು ಪೂಜೆ ಮಾಡು ಹೋಗು. ಹ್ಞೂ ಹೌದಲ್ಲ, ಮರ್ತೇ ಬಿಟ್ಟು ನೋಡು. ಹ್ಞೂ ಸರಿ ತಗ, ಅವನ ಕೈಲೇ ಪೂಜೆ ಮಾಡಿಸ್ತಾನೆ. ಹ್ಞೂ ಸರಿ ಅತ್ತೆ. ಹ್ಞೂ ಅಲ್ಲೇ ಪೂಜೆ ಸಾಮಾನು ರೆಡಿ ಮಾಡಿ ಇಟ್ಟಿ ನೋಡು, ತಗೊಂಡೋಗು. ಹ್ಞೂ ಸರಿ ಆತು. ಅಮ್ಮ ತಾಯಿ ಚಾಮುಂಡೇಶ್ವರಿ ಕಾಪಾಡಮ್ಮ. ಈ ಮನೆಯನ್ನು ಯಾವಾಗಲೂ ಸುಖ ಶಾಂತಿ ಸಮೃದ್ಧಿ ನೆಲೆಸುವಂತೆ ಕಾಪಾಡು ತಾಯಿ. ಇವತ್ತು ಹಬ್ಬದ ಅಡಿಗೆ ಮಾಡ್ತಾ ಇದೀನಿ ಗೆಳೆಯರೇ, ಎಲ್ಲರೂ ಊಟಕ್ಕೆ ಬನ್ನಿ.
ಲೋ ಪಾಪಣ, ನಿಂದಿನ ಸೈಕಲ್ ಅಲಂಕಾರ ಮುಗ್ದಿಲ್ವೇನ್ಲ? ಇನ್ನ ಏನೆಲ್ಲ ಮಾಡ್ತಿದೀಯಾ? ಅಜ್ಜಿ, ಹೆಂಗ್ ಹೆಂಗ್ ಕಟ್ಲಿ ಅಂತ ಗೊತ್ತಾಗ್ತಾ ಇಲ್ಲ ಕಣೆ ಅಜ್ಜಿ. ಹ್ಮ್ ಅದಕ್ಕೆ ಎಲ್ಲಿಗೆ ಯಾವ್ದನ್ ಕಟ್ಲಿ ಅಂತ ನೋಡ್ತಾ ಇದೀನಿ ನಿಂತ್ಕೊಂಡು. ಹ್ಮ್ ಬಾರಜ್ಜಿ, ನೀನೇ ಹೇಳು ಎಲ್ಲೆಲ್ಲಿಗೆ ಯಾವ್ದ್ಯಾವ್ದನ್ ಕಟ್ಲಿ ಅಂತ ಹೇಳಿ. ಓ, ಈಟತನ ಏನ್ ಮಾಡ್ದೆ ಮತ್ತೆ? ಆ ನಾನ್ ಎಲ್ಲ ಅಲಂಕಾರ ಮಾಡಿದೀನಿ, ಪೂಜೆ ಮಾಡೋಣ ಅಂತ ಬಂದೆ. ಹ್ಮ್ ಸರಿ ನಡಿ ನಡಿ, ಹೇಳ್ತೀನಿ ನಾನು ಒಂದೊಂದಂಗೆ ಹೇಳ್ತೀನಿ. ಹ್ಮ್ ಅದು ನೀನ್ ಕಟ್ತಾ ಹೋಗು. ಪಾಪಣ, ಮೊದ್ಲು ಬಾಳೆಕಂದುಗಳು ತಗೊಂಡು ಒಂದೊಂದಂಗೆ ಕಟ್ಟು. ಸೈಕಲ್ ಹ್ಯಾಂಡ್ಲ್ ಐತಲ್ಲ, ಹಾ ಅಲ್ಲಿಗೆ ಕಟ್ಟು. ಸರಿ ಕಣಜ್ಜಿ. ಅಜ್ಜಿ ಕಟ್ಟಿದೆ ಈಗ. ಹಾ ಈಗ ಹೂ ಮುಡ್ಸು. ಅಜ್ಜಿ ಆತು. ಮತ್ತೆ ಮತ್ತೆ ಅದೇನೋ ತಂದಿಯಲ್ಲ ಉಸುಗುಳ್ಳೆ, ಹ್ಮ್ ಅದನ್ನ ಸೈಕಲ್ ಹಿಂದ್ ಕಟ್ಟು. ಹ್ಮ್ ಸರಿ ಅಜ್ಜಿ. ಅಜ್ಜಿ ಆತು. ಅಜ್ಜಿ, ನನ್ ಸೈಕಲ್ ನೋಡು ಎಷ್ಟ್ ಚೆನ್ನಾಗ್ ಕಾಣ್ತೈತಿ. ಹ್ಞೂ ಕಣ್ಲ, ಚೆನ್ನಾಗ್ ಕಾಣ್ತೈತಿ. ಹ್ಮ್ ಇಲ್ಲೊಂದ್ ಸಣ್ಣದ್ ನಿಲ್ಸಿದ್ಯಲ್ಲ, ಹಾ ಇದಕ್ಕೂ ಮಾಡು. ಓ ಹೌದಲ್ಲ, ಮರ್ತೇ ಬಿಟ್ಟೆ ನೋಡು. ಅಬ್ಬ ಅಜ್ಜಿ, ಎಲ್ಲ ಮಾಡಾತು. ಎರಡು ಸೈಕಲ್ಗಳು ನೋಡು ಎಷ್ಟ್ ಚೆನ್ನಾಗ್ ಕಾಣಿಸ್ತದವೆ ಅಂತ ಹೇಳಿ. ಸೂಪರ್ ಆಗಿ ಅಲಂಕಾರ ಮಾಡಿದ್ಯಾ ಅಲ್ಲ ಅಜ್ಜಿ? ಹ್ಞೂ ಕಣ್ಲ ಪಾಪಣ್ಣ, ಚೆನ್ನಾಗ್ ಅಲಂಕಾರ ಮಾಡಿದೀಯ, ಎಷ್ಟ್ ಚೆನ್ನಾಗ್ ಕಾಣ್ತದವ ನೋಡು. ಸರಿ ಸರಿ, ಈಗ ಖುಷಿ ಪಟ್ಟು ಸಾಕು, ಪೂಜೆ ಮಾಡ್ಬಾ. ಅಜ್ಜಿ, ಪೂಜೆ ಮಾಡಾದ್ಮೇಲೆ ಒಂದ್ ರೌಂಡು ಸೈಕಲ್ನ ಊರೆಲ್ಲ ಸುತ್ತಾರ್ಸ್ಕೊಂಡ್ ಬರ್ತೀನಿ ಅಜ್ಜಿ. ಎಲ್ಲರೂ ಪೂಜೆ ಆದ್ಮೇಲೆ ಎಲ್ಲಾ ಗಾಡಿಗಳ್ನು ಊರೆಲ್ಲ ಸುತ್ತರಿತಾರಲ್ಲ, ಹಾ ನಾನು ಹೋಗಿ ಸುತ್ತಾರ್ಕೊಂಡ್ ಬರ್ತೀನಿ ಅಜ್ಜಿ. ಹ್ಞೂ ಕಣ್ಲ, ಪೂಜೆ ಆದ್ಮೇಲೆ ಹೋಗಿ ಸುತ್ತಾಡ್ಸ್ಕೊಂಬ. ಹ್ಞೂ ಈಗ ಪೂಜೆ ಮಾಡು. ಸಾಯಂಕಾಲ ಎಲ್ಲರೂ ಮೆರವಣಿಗೆ ಮಾಡ್ತಾರಲ್ಲ, ಗಾಡಿಗಳೆಲ್ಲ ಮೆರವಣಿಗೆ ಹೋಕ್ಕವಲ್ಲ, ಅವಾಗ ನೀನು ಇನ್ನೊಂದ್ಸಲಿ ಅವ್ರ ಜೊತೆ ಹೋಗುವಂತೆ ಮೆರವಣಿಗೆ. ಈಗ ನೀನು ಪೂಜೆ ಆದ ತಕ್ಷಣ ಒಂದ್ ರೌಂಡ್ ಹಿಂಗ್ ಹೊಡ್ಕೊಂಬಂದ್ ನಿಲ್ಸು. ಹ್ಞೂ ಅಜ್ಜಿ, ಸರಿ ಆತು. ಬೇಗ ಕೊಡಜ್ಜಿ, ಪೂಜೆ ಮಾಡ್ತೀನಿ. ಹ್ಞೂ ತಗ, ಅಲ್ಲಿ ಇಟ್ಕೊಂಡು ಪೂಜೆ ಸಾಮಾನ ಕುಂಕುಮ ಹಚ್ಚಿ ಹೂ ಮುಡ್ಸಿ ಊದಿನ ಕಡ್ಡಿ ಹಚ್ಚು. ದೇವ್ರಿಗೆ ಬೇಡ್ಕೋ, ನಾವು ರೋಡಲ್ಲಿ ಗಾಡಿ ಓಡಿಸ್ಬೇಕಾದ್ರೆ ಯಾವುದೇ ಥರ ಅನಾಹುತಗಳು ಆಕ್ಸಿಡೆಂಟ್ಗಳು ಆಗ್ದಂಗೆ ನಮ್ಮನ್ನ ಕಾಪಾಡಪ್ಪ, ರಕ್ಷಣೆ ಮಾಡಪ್ಪ ದೇವ್ರೇ ಅಂತಂದು. ಅಪ್ಪ ದೇವ್ರೇ ಕಾಪಾಡಪ್ಪ, ನಾನ್ ರೋಡಲ್ಲಿ ಸೈಕಲ್ ಹೊಡಿಬೇಕಾದ್ರೆ ಸೈಕಲ್ ಎಲ್ಲೂ ಬೀಳದೆ ಇರೋ ತರ ಮಾಡಪ್ಪ, ಯಾವಾಗ್ಲೂ ಸೈಕಲ್ನ ರಕ್ಷಣೆ ಮಾಡಪ್ಪ ದೇವ್ರೇ. ಅಜ್ಜಿ ಆತು. ಏ ಅದಕ್ಕೂ ಮಾಡ ಸಣ್ಣ ಸೈಕಲ್ಗೆ. ಅಪ್ಪ ನನ್ನ ಸಣ್ಣ ಸೈಕಲ್ನ ಕಾಪಾಡು, ನಾನ್ ಸಣ್ಣ ಸೈಕಲ್ ಆಡ್ಬೇಕಾದ್ರೆ ಎಲ್ಲೂ ಬೀಳದೆ ಇರೋ ತರ ಕಾಪಾಡಪ್ಪ ದೇವ್ರೇ.
ಅಜ್ಜಿ ಆತು. ಸರಿ ಆತು, ಅದನ್ನ ಇಟ್ಬಿಟ್ಟು ಬಾಯಿ ಕಡೆ. ಮತ್ತೇನಜ್ಜಿ? ಅಲ್ಲಿ ಆ, ದೃಷ್ಟಿ ನಿಂಬೆಹಣ್ಣು ಐತಲ್ಲ, ಅದನ್ನ ಆ ಸೈಕಲ್ಗೊಂದು ಈ ಸೈಕಲ್ಗೊಂದು ಕಟ್ಟು. ಇದೇನಜ್ಜಿ? ಹ್ಞೂ ಅದೇ. ಇದನ್ನ ಯಾಕ್ ಕಟ್ಬೇಕಜ್ಜಿ? ನಿನ್ ಸೈಕಲು ಇಷ್ಟು ಚೆನ್ನಾಗಿ ಕಾಣ್ತೈತಲ್ಲ, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದೀಯಲ್ಲ, ಆ, ಅದಕ್ಕೆ ದೃಷ್ಟಿ ಆಗದೆ ಇರಲಿ, ಯಾರ ಕಣ್ಣು ತಾಕದೇ ಇರಲಿ, ಏನು ತೊಂದರೆ ಆಗದೆ ಇರಲಿ ಅಂತಂದು ಅದನ್ನ ಕಟ್ತಾರೆ. ಕಟ್ಟು. ಅಜ್ಜಿ ಇಲ್ಲಿ ಕಟ್ಟಿದೀನಿ. ಹ್ಞೂ ಅಲ್ಲೇ ಇರ್ಲಿ ಬಿಡು. ಹ್ಞೂ ಹಂಗೆ ಸಣ್ಣ ಸೈಕಲ್ಗೂ ಕಟ್ಟು. ಅಜ್ಜಿ ಎರಡಕ್ಕೂ ಕಟ್ಟಿದೆ. ಹ್ಞೂ ಒಳ್ಳೇದಾತ್ ಬಿಡು. ಹ್ಞೂ ಈಗ ನೀನ್ ಎರಡು ಸೈಕಲಿಗೂ ದೃಷ್ಟಿ ತಾಕಲ್ಲ. ಅಜ್ಜಿ ನಾನು ಎಷ್ಟ್ ಚೆನ್ನಾಗಿ ಅಲಂಕಾರ ಮಾಡಿದೀನಿ ನೋಡು, ನನ್ನ ಸೈಕಲ್ ಎಷ್ಟ್ ಚೆನ್ನಾಗಿ ಕಾಣ್ತದೇವಿ. ಅಜ್ಜಿ ಪ್ರದೀಪ್ಗೂ ಈ ತರ ಮಾಡಕ್ ಬಂದಿರಲ್ಲ ಕಣಜ್ಜಿ. ಆ, ನಾನೇ ಎಷ್ಟ್ ಚೆನ್ನಾಗಿ ಅಲಂಕಾರ ಮಾಡಿದೀನಿ. ನಾನು ಹೋಗಿ ಅವನ್ ಹೆಂಗ್ ಸೈಕಲ್ ಅಲಂಕಾರ ಮಾಡಿದಾನೆ ಅಂತ ನೋಡ್ಕೊಂಡ್ ಬರ್ಲೇನಜ್ಜಿ? ಬ್ಯಾಡ್ ಬ್ಯಾಡ್ ಬಿಡು, ಮತ್ತೇನ್ ಹೋಗೋದು, ಅವನು ನಿನ್ನಂಗೆ ಚೆನ್ನಾಗಿ ಅಲಂಕಾರ ಮಾಡಿರ್ತಾನೆ. ಹ್ಞೂ ಆಮೇಲೆ ಆ, ಊರ್ನಾಗೆಲ್ಲ ಗಾಡಿಗಳು ಮೆರವಣಿಗೆ ಹೋಕ್ಕವಲ್ಲ, ಆವಾಗ ಇಬ್ರು ಜೊತೆಗೆ ಹೋಗುವಂತ್ರಿ, ಆವಾಗ ನೋಡಂತೆ ಹೆಂಗ ಅಲಂಕಾರ ಮಾಡಿದಾನೆ ಅಂತೇಳಿ. ಹ್ಞೂ ಈಗ ಒಳಗೆ ಪೂಜೆ ಮಾಡಿ ನಡಿ. ಹ್ಮ್, ನಿಮ್ಮಮ್ಮ ಪಾಯಸ ಮಾಡಿದಾಳಂತೆ, ಪೂಜೆ ಮಾಡಿ ಆ, ದೇವ್ರಿಗೆ ಎಡೆ ಹಿಡಿದು ಊಟ ಮಾಡಿ ನಡಿ. ಅಜ್ಜಿ ತಡಿ, ಒಂದ್ ರೌಂಡ್ ಹೊಡ್ಕೊಂಡ್ ಬರ್ತೀನಿ ಸೈಕಲ್ ಹೋಗಿ, ಪೂಜೆ ಆದ್ಮೇಲೆ ನೀನೇ ಹೇಳ್ದಲ್ಲ ಒಂದ್ ರೌಂಡ್ ಸುತ್ತರ್ಸ್ಕೊಂಬ ಅಂತ ಹೇಳಿ. ಹ್ಮ್ ಸರಿ ಆತು ಹೋಗಪ್ಪ. ಹ್ಮ್ ಎಲ್ಲೂ ದೂರ ಹೋಗ್ಬೇಡ, ಹಿಂಗೆ ಒಂದ್ ರೌಂಡ್ ಹೋಗಿ ಹಂಗೆ ಹೊಡ್ಕೊಂಬಂದ್ ನಿಲ್ಸು. ಹ್ಮ್ ಮತ್ತೆ ಹಂಗಂಗೆ ಹೋದ್ಬಿಟ್ಟಿ ಅಲ್ಲೆಲ್ಲ ಪ್ರದೀಪ ನೋಡ್ಕೊಂಬರ್ತೀನಿ ಅವನಿಗೆ, ನೋಡೋ ನಾನು ಹೆಂಗ್ ಸೈಕಲ್ ಅಲಂಕಾರ ಮಾಡಿದೀನಿ ಅಂತಂದು ಅಲ್ಲಿ ತೋರ್ಸಕ್ಕಂತ ಹೋಗಿ ಅಲ್ಲೇ ನಿಂತ್ಕೊಂಬಿಟ್ಟಿಯ. ಹ್ಮ್ ನನಗೆ ಗೊತ್ತು ನೀನು ರೌಂಡ್ ಹೊಡ್ಕೊಂಬರ್ತೀನಿ ಅಂತ ಹೋಗಿ ಕಳ್ ನನ್ ಮಗ ಅಲ್ಲಿ ಪ್ರದೀಪ್ ತೋರ್ಸಕ್ ಹೋಗ್ತದೀಯ, ಹೆಂಗ್ ಅಲಂಕಾರ ಮಾಡಿದೀನಿ ನೋಡು ಅಂತಂದು. ಹ್ಮ್ ಹ್ಮ್, ಹಂಗೆ ಸುತ್ತಾಡ್ಕಂತ ಹೋಗ್ಬಿಡ್ಬೇಡ. ಹ್ಮ್ ಹಂಗೆ ತೋರ್ಸ್ಕೊಂಡು ರೌಂಡ್ ಹೊಡ್ಕೊಂಡು ಬೇಗ ಬಂದ್ಬಿಡು. ನಿನಗೆ ಹೆಂಗ್ ಗೊತ್ತಾಕತ್ತಜ್ಜಿ ನಾನು ಹಂಗೇ ಮಾಡ್ತೀನಿ ಅಂತ ಹೇಳಿ? ಹಾ ನಮ್ಮನೆ ಕಳ್ಳನ್ ಬುದ್ಧಿ ಏನಂತ ನನಗೆ ಗೊತ್ತಿರಲ್ಲ. ಹಾ ನೀನ್ ಎಂತ ಕಳ್ಳನ್ ಮಗ ಅಂತಂದು ಸಾ ಊಟದಾಗಿಂದ ನೋಡ್ತಾ ಇದೀನಿ, ನೀನು ಎಂತ ಕಳ್ಳಾಟ ಆಡ್ತೀಯ ಅಂತಂದು. ಆ, ಈ ಅಜ್ಜಿಗೆ ಚಳ್ಳೆ ಅಂತ ಕಿರ್ಚಕ್ ಬರ್ಬೇಡ, ನೀನೇನು ಅಂತ ಗೊತ್ತು ನನಗೆ. ಹ್ಮ್ ಬೇಗ ಹೋಗಿ ಬೇಗ ಬಾ. ಆತಜ್ಜಿ. ಸರಿ, ಆ ಪೂಜೆ ಸಾಮಾನು ಕೊಟ್ಟು ಹ್ಮ್ ನಿನ್ ಸೈಕಲ್ನ ಹೊಡ್ಕೊಂಡು ಹೋಗ್ ಮುಂದಕ್ಕೆ. ಅಜ್ಜಿ ಹೆಂಗ್ ಕಾಣ್ತೈತ್ ನನ್ ಸೈಕಲ್? ಹ್ಞೂ ಸೂಪರ್ ಕಾಣ್ತೈತಿ ಕಣ್ಲಾ. ಹ್ಞೂ ರಾಜ್ಕುಮಾರ ರಾಜ್ಕುಮಾರ ಕಣ್ಣಂಗ್ ಕಾಣ್ತಿದೀಯ. ಅಜ್ಜಿ ಈ ಹಾಡ್ ಬರುತ್ತಲ್ಲ ಅಂಬರೀಷ್ ಅವ್ರದ್ದು, ಮಂಡ್ಯದ ಗಂಡು ಟುಟ್ಟು ಟುಡು ಟುಡು ಅಂತಂದು, ಆ ತರ ಹಾಡ್ ಹೇಳ್ಕೊಂಡು ಹೋಗಿ ರೌಂಡ್ ಹೊಡ್ಕೊಂಡ್ ಬರ್ತೀನಿ ಅಜ್ಜಿ.
ಹ್ಞೂ ಹ್ಞೂ ಆತು ಹೋಗಪ್ಪ. ಅದೇನು ಹಾಡು ಏನೋ ಹೇಳ್ಕೊಂಡು ಹ್ಞೂ ಹೋಗ್ ಬರೋಗ್.
ನೋಡಿ ಗೆಳೆಯರೇ, ನಾನು ನನ್ನ ಸೈಕಲ್ ಹೆಂಗ್ ಪೂಜೆ ಮಾಡೀನಿ ಅಂತ ಹೇಳಿ. ನೀವು ಹಿಂಗೆ ನಿಮ್ ಸೈಕಲ್ಗಳನ್ನ ಪೂಜೆ ಮಾಡಿದೀರಾ? ಆ, ದಯವಿಟ್ಟು ಕಮೆಂಟ್ ಅಲ್ಲಿ ತಿಳಿಸಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.
ಮತ್ತೊಮ್ಮೆ ಎಲ್ಲರಿಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು.